Welcome to my channel. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ. ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ನೋಡಿ. ಇವತ್ತು ನಾನು ನನ್ನ ಗಾರ್ಡನ್ನಲ್ಲಿರುವ ಗುಲಾಬಿ ಗಿಡಗಳಿಗೆ ಒಂದು ಪೌಡರನ್ನು ಹಾಕುತ್ತಿದ್ದೇನೆ. ಅದೇನೆಂದರೆ Rose mix powder. ಈ ಪೌಡರನ್ನು ಗುಲಾಬಿ ಗಿಡಗಳಿಗೆ ತಿಂಗಳಿಗೊಮ್ಮೆ ಹಾಕಿದರೆ ಗುಲಾಬಿ ಗಿಡಗಳು ತುಂಬ ಚೆನ್ನಾಗಿ ಚಿಗುರಾಗಿ ಮೊಗ್ಗುಗಳು ಬರುತ್ತವೆ. ಗುಲಾಬಿ ಗಿಡಗಳಿಗಲ್ಲದೆ ಸೇವಂತಿಗೆ ಗಿಡ, ದಾಸವಾಳ, ಎಲ್ಲ ಹೂವಿನ ಗಿಡಗಳಿಗೂ ಈ ಪೌಡರನ್ನು ಹಾಕಬಹುದು. ಈಗ ನಾನು ಪಾಟ್ನಲ್ಲಿ ಇರುವ ಗುಲಾಬಿ ಗಿಡಕ್ಕೂ ಮತ್ತು ಸೇವಂತಿಗೆ ಗಿಡಗಳಿಗೂ ಹಾಕುತ್ತಿದ್ದೇನೆ. ನಾನು ಪ್ರತಿ ವಿಡಿಯೋದಲ್ಲಿ ಒಂದು ವಿಷಯ ಹೇಳುತ್ತೇನೆ, ಅದೇನೆಂದರೆ ಯಾವುದೇ ಲಿಕ್ವಿಡ್ ಕೊಡುವಾಗ ಈ ರೀತಿ ಡ್ರೈ ಆಗಿ ಪೌಡರನ್ನು ಕೊಡುವುದಾಗಲಿ ಮಾಡುವಾಗ ತಪ್ಪದೆ ಬುಡದ ಮಣ್ಣನ್ನು ಲೂಸ್ ಮಾಡಬೇಕು. ಆಗ ನಾವು ಹಾಕುವ ಲಿಕ್ವಿಡ್ ಆಗಲಿ ಪೌಡರ್ ಆಗಲಿ ಗಿಡಗಳಿಗೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತದೆ. ಹಾಗಾಗಿ ನಾನು ನಮ್ಮ ಸೈಡ್ ಮಳೆ ಇಲ್ಲದ ಕಾರಣ ಗಿಡಗಳಿಗೆ ನಾನು ಈ ರೋಸ್ ಮಿಕ್ಸ್ ಪೌಡರನ್ನು ಬಳಸುತ್ತಿದ್ದೇನೆ. ಆಗ ಗಿಡಗಳಲ್ಲೂ ಒಂದು ಚೇಂಜಸ್ ಆಗುತ್ತದೆ. ಹಾಗಾಗಿ ಈ ರೀತಿ ಲಿಕ್ವಿಡ್ ಬದಲು ಪೌಡರ್ ಬಳಸುತ್ತಿದ್ದೇನೆ. ಇದರ ರಿಸಲ್ಟನ್ನು ಮತ್ತೆ ಮುಂದಿನ ವಿಡಿಯೋದಲ್ಲಿ ತೋರಿಸುತ್ತೇನೆ. ಗುಲಾಬಿ ಗಿಡಗಳಿಗೆ ಇದು ಒಳ್ಳೆಯ ಗೊಬ್ಬರವಾಗಿದೆ. ಗಿಡಗಳಿಗೆ ಹೇಗೆ ಹಾಕುತ್ತಿದ್ದೇವೆ ನೋಡಿ, ಈ ರೀತಿಯಾಗಿ ಗಿಡಗಳಿಗೆ ಹಾಕಬೇಕು. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಒತ್ತಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.